ಶುಭೋದಯ ಸ್ನೇಹಿತರೆ, Kokila Creations ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದೂ ಧರ್ಮವು ಸನಾತನ ಧರ್ಮವಾಗಿದೆ. ಸನಾತನ ಎಂದರೆ ಶಾಶ್ವತ, ಸನಾತನ ಧರ್ಮ ಎಂದರೆ ಶಾಶ್ವತವಾದ ಧರ್ಮ ಎಂದರ್ಥ. ಸನಾತನ ಧರ್ಮವಾದ ಹಿಂದೂ ಧರ್ಮದಲ್ಲಿ ಅನೇಕ ಆಚರಣೆ ಮತ್ತು ಸಂಪ್ರದಾಯಗಳಿವೆ. ನಮ್ಮ ಪೂರ್ವಜರ ಕಾಲದಿಂದಲೂ ಅದನ್ನು ತಪ್ಪದೇ ಆಚರಿಸಿಕೊಂಡು ಬಂದಿರುತ್ತೇವೆ. ಆದರೆ ಅದರ ನಿಜವಾದ ಮಹತ್ವವನ್ನು ತಿಳಿದಿರುವುದಿಲ್ಲ. ಅಂತಹ ಪವಿತ್ರ ಆಚರಣೆಯೇ ವಿಭೂತಿ ಧಾರಣೆ ಅಥವಾ ಭಸ್ಮಧಾರಣೆ. ಭಸ್ಮವನ್ನು ಲೋಕದ ಶಿವಭಕ್ತರೆಲ್ಲ ಮುಂಜಾನೆ ಮತ್ತು ಮುಸ್ಸಂಜೆ ವೇಳೆ ಪೂಜಾ ಸಮಯದಲ್ಲಿ ಹಣೆಗೆ ಮತ್ತು ತಮ್ಮ ದೇಹದ ಇತರ ಭಾಗಗಳಿಗೆ ಧರಿಸುತ್ತಾರೆ. ಹಿಂದೂ ಧರ್ಮ, ಸಂಪ್ರದಾಯ, ಆಚರಣೆ ಇವುಗಳನ್ನು ಕೇವಲ ಅನುಸರಿಸುವುದಷ್ಟೇ ಅಲ್ಲ, ಅದರ ಮಹತ್ವ, ಆಚರಿಸುವುದರ ಹಿಂದಿನ ಅರ್ಥ, ಬಳಸುವ ರೀತಿ ಇವುಗಳನ್ನೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಬೇಕಾದುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಬನ್ನಿ, ಇಂದು ವಿಭೂತಿಯ ಮಹತ್ವವನ್ನು ಶಿವ ಲೋಕಕ್ಕೆ ತಿಳಿಸಿದ ಬಗೆ, ತಯಾರಿಸುವ ವಿಧಾನ ಮತ್ತು ಅದರಿಂದ ಮನುಕುಲಕ್ಕೆ ಆಗುತ್ತಿರುವ ಪ್ರಯೋಜನಗಳು ಏನು ಎಂಬುದನ್ನು ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವಿರೋ ಅವರೆಲ್ಲ ದಯವಿಟ್ಟು ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಇನ್ನಿತರ ಪೌರಾಣಿಕ, ಐತಿಹಾಸಿಕ ಮತ್ತು ಮೌಲ್ಯಯುತ ಘಟನೆಗಳನ್ನು ಪಾತ್ರಗಳ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ಬೆಂಬಲವನ್ನು ನೀಡಿ ಎಂದು ಕೇಳಿಕೊಳ್ಳುತ್ತೇನೆ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಪರಮೇಶ್ವರನಾದ ಶಿವನು ವಿಭೂತಿಯ ಮಹಿಮೆಯನ್ನು ಜಗತ್ತಿಗೆ ಸಾರಿದ ಬಗೆಯನ್ನು ಹಿಂದೂ ಧರ್ಮದ ಪುರಾಣ ಗ್ರಂಥಗಳ ಉಲ್ಲೇಖದ ಮೂಲಕ ತಿಳಿಯೋಣ. ಸಂಪತ್ತಿನ ಅಧಿದೇವತೆಯಾದ ಕುಬೇರನು ತನ್ನ ರಾಜ್ಯವಾದ ಅಲಕಾನಗರದಲ್ಲಿ ಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ಆಗರ್ಭ ಶ್ರೀಮಂತನಾಗಿ ಜೀವನ ನಡೆಸುತ್ತಿದ್ದನು. ಯಾರು ಎಷ್ಟೇ ಸಾಲ ಕೇಳಿದರೂ ನೀಡುತ್ತಿದ್ದ ಕುಬೇರನಿಗೆ ನನ್ನಲ್ಲಿ ಕರಗದಷ್ಟು ಸಂಪತ್ತಿದೆ ಎಂಬ ಅಹಂಕಾರವಿತ್ತು. ಇದರಿಂದ ಅವನಲ್ಲಿ ಅಹಂ ಭಾವನೆ ತುಂಬಿ ತುಳುಕುತ್ತಿತ್ತು.
ಹೀಗಿರುವಾಗ ಒಂದು ದಿನ ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯರು ಲೋಕಾದ್ಯಂತ ಸಂಚಾರ ಹೊರಡಲು ಬಯಸಿದರು. ಈ ಮೂಲಕ ಜನರ ಕಷ್ಟಕಾರ್ಪಣ್ಯಗಳನ್ನು ತಿಳಿಯಬಹುದೆಂದು ಮಾತನಾಡಿಕೊಂಡರು. ಅಂತೆಯೇ ಮಾರುವೇಷ ಧರಿಸಿ ಭೂಮಿಗೆ ಬಂದರು. ಈ ವೇಳೆ ಜನರೆಲ್ಲ ಸುಖ, ಸಂತೋಷ, ಸಂಭ್ರಮದಿಂದ ಜೀವಿಸುತ್ತಿದ್ದರು. ಅದನ್ನು ಕಂಡು ದೇವತೆಯರು ಪ್ರಸನ್ನರಾದರು. ಪುರುಷರೆಲ್ಲ ಹೊಲಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಹೊಲಗದ್ದೆಗಳು ಹಸಿರು ಪೈರಿನಿಂದ ಸಮೃದ್ಧವಾಗಿದ್ದವು. ಮಹಿಳೆಯರೂ ಸಹ ನೆರೆಹೊರೆಯವರ ಜೊತೆ ಪ್ರೀತಿ ತುಂಬಿದ ಮಾತುಗಳೊಂದಿಗೆ ಸಂತೋಷವಾಗಿ, ಸಹಕಾರಯುತವಾಗಿ ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿದ್ದರು. ಇದನ್ನು ಕಂಡ ಲಕ್ಷ್ಮಿ, ಪಾರ್ವತಿ, ಸರಸ್ವತಿಯರು ಸಂತೋಷದಿಂದ ತಮ್ಮ ತಮ್ಮ ವಾಸಸ್ಥಳಗಳಿಗೆ ಮರಳಿದರು. ಲೋಕ ಸಂಚಾರದ ನಂತರ ಕೈಲಾಸಕ್ಕೆ ಮರಳಿದ ಪಾರ್ವತಿಯು ಶಿವನಲ್ಲಿ ಈ ರೀತಿ ಕೇಳಿದಳು: ಮಹೇಶ್ವರ, ದೇವಿ ಲಕ್ಷ್ಮಿ ಮತ್ತು ದೇವಿ ಸರಸ್ವತಿಯರು ಮೈತುಂಬ ಒಡವೆಯನ್ನು ಧರಿಸಿದ್ದರು. ಸಂಪತ್ತಿನಾಧಿದೇವತೆ ಕುಬೇರನು ಅವರಿಗೆ ಒಡವೆಗಳನ್ನು ನೀಡಿದ್ದಾನೆ. ನನಗೂ ಸಹ ಚಿನ್ನದ ಒಡವೆಗಳು ಬೇಕು ಎಂದು ಕೇಳಿದಳು. ಆಗ ಶಿವನು ನಗುತ್ತಾ, ದೇವಿ ಪಾರ್ವತಿ, ನಾನು ನಿರಾಡಂಬರ. ನನ್ನ ದೇಹದ ಮೇಲೆ ಒಂದು ಸಣ್ಣ ಬಂಗಾರವೂ ಇಲ್ಲ. ನಾನು ಕೈಲಾಸವಾಸಿ. ತ್ರಿಶೂಲ, ಡಮರು, ಹಾವು, ಗಂಗೆ, ಜಟೆಯಲ್ಲಿ ಚಂದ್ರಕಲೆ, ಭಸ್ಮ ಇವೇ ನನ್ನ ಅಲಂಕಾರ. ವೃಷಭವಾದ ನಂದಿಯೇ ನನ್ನ ವಾಹನ. ನಾನು ಸರಳ ಜೀವಿ. ಪತ್ನಿಯಾದ ನೀನೂ ಸಹ ಪತಿ ನಡೆವ ಹಾದಿಯಲ್ಲಿ ಹಿಂಬಾಲಿಸುವುದೇ ಧರ್ಮವಲ್ಲವೇ ಎಂದನು. ಇದನ್ನು ಕೇಳಿದ ಪಾರ್ವತಿಯು ಏನೂ ಮರು ಉತ್ತರ ನೀಡಲಿಲ್ಲ. ಆಗ ಶಿವನು, ಸ್ತ್ರೀಯರಿಗೆ ವಸ್ತ್ರ, ಒಡವೆ, ಆಭರಣಗಳ ಮೇಲೆ ಆಸಕ್ತಿ ಹೆಚ್ಚು. ಆದರೆ ಅವೆಲ್ಲವೂ ನಶ್ವರ. ಅದು ನಿನಗೆ ಮುಂದೆ ತಿಳಿಯುತ್ತದೆ. ಆದರೆ ನನ್ನ ಬಳಿ ಇರುವುದು ಕೇವಲ ಭಸ್ಮವಷ್ಟೇ. ಈ ಭಸ್ಮವನ್ನು ಕುಬೇರನಿಗೆ ನೀಡಿ ಈ ಭಸ್ಮಕ್ಕೆ ಎಷ್ಟು ಬೆಲೆ ಬಾಳುವ ಚಿನ್ನ ಸಿಗುವುದೋ ಅಷ್ಟನ್ನು ತೆಗೆದುಕೊಂಡು ಬಾ ಎಂದು ಹೇಳಿದನು. ಇದನ್ನು ಕೇಳಿ ಸಂತೋಷಗೊಂಡ ಪಾರ್ವತಿಯು ಹಿಡಿ ಭಸ್ಮವನ್ನು ಹಿಡಿದು ಕುಬೇರನಲ್ಲಿಗೆ ಬಂದಳು. ಬಂಗಾರ, ವಜ್ರ, ವೈಡೂರ್ಯಗಳಿಂದ ಕೂಡಿದ ಕುಬೇರನ ಅರಮನೆಯನ್ನು ಕಂಡ ಪಾರ್ವತೀದೇವಿ ಒಂದು ಕ್ಷಣ ಮೈಮರೆತು ನಿಂತಳು. ನಂತರ ತಾಯಿ ಪಾರ್ವತಿ ತಾನು ಬಂದ ವಿಷಯವನ್ನು ನೆನಪಿಸಿಕೊಂಡು ಕುಬೇರನಲ್ಲಿ, ನನಗೆ ಈ ಭಸ್ಮದ ತೂಕಕ್ಕೆ ಸರಿದೂಗುವಷ್ಟು ಬಂಗಾರವನ್ನು ನೀಡಿ ಎಂದಳು. ಆಗ ಕುಬೇರನು ವ್ಯಂಗ್ಯದಿಂದ ನಗುತ್ತಾ, ಈ ಹಿಡಿ ಭಸ್ಮಕ್ಕೆ ಎಷ್ಟು ಎಂದು ಚಿನ್ನ ನೀಡಲಿ? ನಿಮಗೆಷ್ಟು ಬೇಕೋ ಅಷ್ಟು ಚಿನ್ನವನ್ನು ನೀವೇ ಆರಿಸಿಕೊಂಡು ತೆಗೆದುಕೊಂಡು ಹೋಗಿ ಎಂದನು.
ಅವನ ವ್ಯಂಗ್ಯವಾದ ನಗು ನೋಡಿದ ಪಾರ್ವತಿಯು ಕೋಪ ಬಂದರೂ ಸಹಿಸಿಕೊಂಡು, ಇಲ್ಲ, ನನಗೆ ಈ ಭಸ್ಮಕ್ಕೆ ಸರಿದೂಗುವಷ್ಟು ಬಂಗಾರ ನೀಡಿ ಸಾಕು ಎಂದಳು. ತಾಯಿಯ ಗಂಭೀರ ಮುಖ ಕಂಡ ಕುಬೇರ ತಕ್ಕಡಿಯನ್ನು ತಂದು ಒಂದು ತಕ್ಕಡಿಗೆ ಇಡೀ ಭಸ್ಮವನ್ನು ಹಾಕಿದನು. ನಂತರ ತಕ್ಕಡಿಯ ಇನ್ನೊಂದು ತಟ್ಟೆಯಲ್ಲಿ ಕೆಲವು ಚಿನ್ನದ ನಾಣ್ಯಗಳನ್ನು ಹಾಕಿದನು. ಆದರೆ ತಕ್ಕಡಿ ಸ್ವಲ್ಪವೂ ಅಲುಗಾಡಲಿಲ್ಲ. ಆಶ್ಚರ್ಯಚಕಿತನಾದ ಕುಬೇರನು ಇನ್ನೊಂದು ಸ್ವಲ್ಪ ಚಿನ್ನದ ನಾಣ್ಯಗಳನ್ನು ತಕ್ಕಡಿಯ ತಟ್ಟೆಯಲ್ಲಿ ಹಾಕಿದ. ಆಗಲೂ ತಕ್ಕಡಿ ಸ್ವಲ್ಪವೂ ಮೇಲೇರಲಿಲ್ಲ. ಹೀಗೆ ಆಭರಣಗಳನ್ನು ಹೆಚ್ಚು ಹೆಚ್ಚಾಗಿ ಹಾಕುತ್ತಿದ್ದರೂ ತಕ್ಕಡಿ ಸ್ವಲ್ಪವೂ ಅಲುಗಾಡದೇ ಇತ್ತು. ತಕ್ಕಡಿಗೆ ಆಭರಣಗಳನ್ನು ಹೆಚ್ಚು ಹೆಚ್ಚಾಗಿ ಹಾಕುತ್ತಿದ್ದಂತೆ ಕುಬೇರನ ಮನಸ್ಸಿನಲ್ಲಿದ್ದ ಅಹಂಕಾರವು ಸ್ವಲ್ಪ ಸ್ವಲ್ಪವಾಗಿ ಕಡಿಮೆಯಾಗುತ್ತಾ ಹೋಯಿತು. ಕೊನೆಗೆ ತನ್ನ ಅರಮನೆಯಲ್ಲಿದ್ದ ಆಭರಣ, ತಾನು ತನ್ನ ಹೆಂಡತಿ ಧರಿಸಿದ್ದ ಒಡವೆಗಳೆಲ್ಲವನ್ನೂ ತಕ್ಕಡಿಗೆ ಹಾಕಿದ. ಆದರೂ ತಕ್ಕಡಿ ಅಲುಗಾಡಲಿಲ್ಲ. ಈ ಸನ್ನಿವೇಶವನ್ನು ಪಾರ್ವತಿಯು ಆಶ್ಚರ್ಯಚಕಿತಳಾಗಿ ನೋಡುತ್ತಲೇ ಇದ್ದಳು. ಬ್ರಹ್ಮಲೋಕ ಮತ್ತು ವೈಕುಂಠ ಲೋಕದಲ್ಲಿ ಇದನ್ನೆಲ್ಲ ನೋಡುತ್ತಿದ್ದ ಬ್ರಹ್ಮ, ಸರಸ್ವತಿ, ವಿಷ್ಣು, ಲಕ್ಷ್ಮಿಯರೆಲ್ಲ ಕುಬೇರನ ಮುಂದೆ ಪ್ರತ್ಯಕ್ಷರಾದರು. ಆಗ ಕುಬೇರನು ಶಿವನನ್ನು ಮನದಲ್ಲಿ ಸ್ಮರಿಸಿ ಕುಬೇರನ ಹೆಂಡತಿಯ ಕೊರಳಿನಲ್ಲಿದ್ದ ತಾಳಿಯನ್ನೂ ಸಹ ತಕ್ಕಡಿಯಲ್ಲಿ ಭಕ್ತಿಯಿಂದ ಹಾಕಿದನು. ಆಗ ತಕ್ಕಡಿಯು ಸ್ವಲ್ಪವಾಗಿ ಮೇಲೇರಿತು. ಪಾರ್ವತಿಯು ಮನದಲ್ಲೇ ಶಿವನನ್ನು ಸ್ಮರಿಸಿದಳು. ಶಿವನು ಎಲ್ಲರ ಮುಂದೆ ಪ್ರತ್ಯಕ್ಷನಾದನು. ಪಾರ್ವತಿ ಶಿವನ ಬಳಿ ಬಂದು, ಮಹೇಶ್ವರ, ನೀವು ಹೇಳಿದ್ದು ಸರಿ. ಈ ಆಡಂಬರಗಳೆಲ್ಲ ನಶ್ವರ. ಭಸ್ಮದ ಮುಂದೆ ಅಹಂಕಾರಕ್ಕೂ ಸ್ಥಳವಿಲ್ಲ. ಮನುಷ್ಯ ಜೀವಿತಾವಧಿಯಲ್ಲಿ ಎಷ್ಟೇ ಒಡವೆ, ಬಂಗಾರ, ಐಶ್ವರ್ಯ, ಸಂಪತ್ತಿನಿಂದ ಅನುಭವಿಸಿದ್ದರೂ ಅವೆಲ್ಲವೂ ನಶ್ವರ. ಅವನು ಇಹಲೋಕವನ್ನು ತ್ಯಜಿಸಿದಾಗ ಅವನ ದೇಹವು ಬೆಂಕಿಯಲ್ಲಿ ಬೆಂದು ಕೊನೆಗೆ ಉಳಿಯುವುದು ಕೇವಲ ಭಸ್ಮವಷ್ಟೇ. ಇಂದು ನೀವು ಈ ಭಸ್ಮದ ಮಹಿಮೆಯನ್ನು ಜಗತ್ತಿಗೆ ತಿಳಿಸಿದ್ದೀರಿ ಎಂದಳು. ಆಗ ಕುಬೇರನು ಬಂದು ತನ್ನ ಮನದಲ್ಲಿದ್ದ ಅಹಂ ಮದವನ್ನು ನಾಶಪಡಿಸಿದ್ದಕ್ಕಾಗಿ ಎಲ್ಲ ದೇವದೇವತೆಯರ ಮುಂದೆ ತಲೆಬಾಗಿದನು.
ವಿಭೂತಿಯನ್ನು ತಯಾರಿಸುವ ವಿಧಾನ.
ವಿಭೂತಿಯನ್ನು ಮುಖ್ಯವಾಗಿ ಎರಡು ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಗೋಮಯ ಅಂದರೆ ಹಸುವಿನ ಸಗಣಿಯಿಂದ, ವನಸ್ಪತಿ ವಿಭೂತಿ ಅಂದರೆ ಪವಿತ್ರ ಮರಗಳು ಮತ್ತು ಸಸ್ಯಗಳಿಂದ. ಈ ಪ್ರಕ್ರಿಯೆಗಳಲ್ಲಿ ವಸ್ತುಗಳನ್ನು ಒಣಗಿಸಿ ಶುದ್ಧ ಸ್ಥಳದಲ್ಲಿ ಸುಟ್ಟು ದೊರಕುವ ಬೂದಿಯನ್ನು ತೆಳುವಾದ ಬಟ್ಟೆಯಿಂದ ಸೋಸಿ ಪುಡಿ ಅಥವಾ ಗಟ್ಟಿ ರೂಪದಲ್ಲಿ ವಿಭೂತಿಯಾಗಿ ಬಳಸಲಾಗುತ್ತದೆ. ಈ ಎಲ್ಲ ಕ್ರಿಯೆಗಳ ಸಮಯದಲ್ಲೂ ಶೈವ ಮಂತ್ರಗಳನ್ನು ಪಠಿಸಲಾಗುತ್ತದೆ.
ವಿಭೂತಿ ಧಾರಣೆಯಿಂದ ಸಿಗುವ ಪ್ರಯೋಜನಗಳು.
ಶಿವನ ಅಂಶವಾಗಿರುವ ವಿಭೂತಿಯನ್ನು ಈ ಕಾರಣದಿಂದಾಗಿ ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಇಂದಿಗೂ ಹಿಂದೂ ಧರ್ಮದಲ್ಲಿ ಅನೇಕರು ದುಷ್ಟಶಕ್ತಿಗಳನ್ನು ದೂರವಿಡಲು ಹಾಗೂ ನಕಾರಾತ್ಮಕ ಆಲೋಚನೆಗಳನ್ನು ದೂರವಿರಿಸಲು ಭಸ್ಮ ಅಥವಾ ವಿಭೂತಿಯನ್ನು ಹಚ್ಚಿಕೊಳ್ಳುತ್ತಾರೆ. ನಮ್ಮ ಪಾಪಗಳನ್ನು ನಾಶ ಮಾಡಬೇಕು ಹಾಗೂ ಆಶೀರ್ವಾದ ಮಾಡಬೇಕೆಂದು ದೇವರನ್ನು ಸ್ಮರಿಸುತ್ತಾ ಪ್ರಾರ್ಥನೆ ಮಾಡುವಾಗ ಹಣೆ ಹಾಗೂ ದೇಹದ ವಿವಿಧ ಭಾಗಗಳಲ್ಲಿ ಹಚ್ಚಿಕೊಳ್ಳುವ ವಿಭೂತಿ ಪವಿತ್ರವಾದುದು. ಇದು ದೇಹದ ತೇವಾಂಶವನ್ನು ಹೀರಿಕೊಳ್ಳುವ ಮೂಲಕ ಶೀತ, ನೆಗಡಿಯಂತಹ ಅನೇಕ ಕಾಯಿಲೆಗಳಿಂದ ನಮ್ಮನ್ನು ದೂರವಿಡುತ್ತದೆ. ಪ್ರತಿದಿನವೂ ಇದನ್ನು ಹಣೆಗೆ ಧರಿಸುವುದರಿಂದ ತಲೆನೋವಿನ ಸಮಸ್ಯೆ ದೂರಾಗುತ್ತದೆ. ಮನಸ್ಸಿನಲ್ಲಿ ನಕಾರಾತ್ಮಕ ಚಿಂತನೆಯನ್ನು ದೂರ ಮಾಡಿ ಸಕಾರಾತ್ಮಕ ಚಿಂತನೆಯನ್ನು ಉಂಟು ಮಾಡುವ ಮೂಲಕ ಮನುಕುಲಕ್ಕೆ ಪ್ರಯೋಜನಕಾರಿಯಾಗಿದೆ. ಜಗತ್ತು ಎಷ್ಟೇ ಮುಂದುವರೆದರೂ ನಮ್ಮ ಪೂರ್ವಜರ ನಂಬಿಕೆ, ಸಂಪ್ರದಾಯಗಳು ನಮಗೆ ಒಳಿತನ್ನೇ ಬಯಸುತ್ತದೆ. ಆ ಪೂರ್ವಜರಿಗೆ ಮನಸ್ಸಿನಲ್ಲೇ ವಂದಿಸೋಣ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಶ್ವಾಸದೊಂದಿಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.